ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವ ಮಿತ್ರರಿಗೆಲ್ಲರಿಗೂ ಧನ್ಯವಾದಗಳು. ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ಎಲ್ಲ ಡೈರೆಕ್ಟರ್ ಹೇಳ್ಬಿಟ್ರು. ಸೊ ಕತೆ ಕೇಳದೆ ಹೆಂಗೆ ಪ್ರೊಡ್ಯೂಸ್ ಮಾಡಿದ್ದೀರಾ ಅಂತ ಕೆಲವ್ರಿಗೆ ಡೌಟ್ ಬರ್ಬೋದು. ಸೊ ಕೆಲವೊಂದನ್ನು ನಾವು ನಂಬ್ತೀವಿ. ಸೊ ಆ ನಂಬಿಕೆ, ಅವ್ರ ಮೇಲೆ ಇರೋ ಇಂಟ್ರೆಸ್ಟ್, ಅವ್ರಿಗೆ ಎಷ್ಟು ಎಫೆಕ್ಟ್ ಇಡ್ತಾ ಇದ್ದಾರೆ. ಹನ್ನೆರಡು ಲಕ್ಷ ಪ್ಯಾಕೇಜ್ ಬಂದ್ರೆ ಬೇಡ ಅಂತ ಮೂವಿಗೆ ಮಾಡಬೇಕಂತ ಬಂದಿದ್ದ. ಅವ್ರ ಜೊತೆ ಇರೋ ಟೀಮು ಪ್ರತಿಯೊಬ್ಬರು ಎಲ್ಲ ಚಿಕ್ಕ ವಯಸ್ಸಿರೋರೆ. ಎಲ್ಲರಿಗೂ ಎಂಟು ಲಕ್ಷ ಒಂಬತ್ತು ಲಕ್ಷ ಪ್ಯಾಕೇಜ್ ಬಂದ್ರೂ ಬೇಡ ಅಂತ ಈ ಮೂವಿ ಮೇಲೇ ಪ್ರಾಣ ಇಟ್ಕೊಂಡು ಇದ್ರ ಮೇಲೇ ಓಡಾಡ್ತಾ ಇದ್ರು. ಆ್ಯಕ್ಚುಲಿ ನಾವು ಮಾಡಬೇಕಾದ ಮೂವಿ ಬೇರೆ ಇತ್ತು. ಒಂದು ಡೈರೆಕ್ಟರ್ ಲೇಡಿ, ಅಂದರೆ ಸಂದರ್ಭ ಬಂತಲ್ಲ, ಅದಕ್ಕೆ ಹೇಳ್ಬೇಕೋ ಹೇಳ್ಬೇಡೋ ಅದನ್ನು ಸೈಡ್ ಮಾಡಿ. ಸೊ ಬೇರೆ ಅವ್ರಿಗೆ ಪ್ರಾಮಿಸ್ ಮಾಡಿದ್ದಕ್ಕೆ ಅವ್ರ ಅರ್ಧ ಮೂವಿ ಶೂಟ್ ಮಾಡಿದ್ಮೇಲೆ ಅರ್ಧದಲ್ಲಿ ನಿಲ್ತೋಯ್ತು. ಸೊ ಸುಮಾರು ದುಡ್ಡು ಹೋಯ್ತು. ಏನು ಮಾಡೋದು, ಆ್ಯಕ್ಟರ್ಸ್ಗೆಲ್ಲ ಮಾತು ಕೊಟ್ಬಿಟ್ಟಿದ್ದೀವಿ, ಹೆಂಗೆ ಏನು ಅಂತ ಯೋಚನೆ ಮಾಡಿದ ಮೇಲೆ ಸೊ ಮಂಜು ಅವರು, ರಾಜಿ ಮೇಡಮ್ ಅವರು ಹಿಂದೆ ಅಂತ ಸಪೋರ್ಟ್ ಮಾಡಿ, ಇವ್ರ ಟೀಮ್ ಎಲ್ಲ ಬಂದು ನಾವು ಇದ್ವಿ ಸರ್, ಸ್ವಲ್ಪ ಸಪೋರ್ಟ್ ಮಾಡಿ, ನಮಗೆ ಲೈಫ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ ಮೇಲೆ ಮತ್ತೆ ಧೈರ್ಯ ಮಾಡಿ ಎಲ್ಲ ಹೊಸ ಸ್ಟೋರಿ ಬರ್ಕೊಂಡು ಹೊಸದಾಗೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಏನು ಸ್ಪೆಷಲ್ ಅಂದರೆ ಮೂವಿನಲ್ಲಿ ಪ್ರತಿಯೊಬ್ಬರಿಗೂ ಟಚ್ ಆಗತ್ತೆ. ಸೊ ಪ್ರತಿಯೊಬ್ಬರಿಗೆ ಕೆಲವೊಂದು ಮೆಮೊರೀಸ್ ಇರುತ್ತೆ, ಕೆಟ್ಟದಿರುತ್ತೆ, ಒಳ್ಳೇದಿರುತ್ತೆ. ನಾವು ಲೈಫ್ ಆದರೆ ಹಿಂದೆ ಹೋಗೋಕ್ಕಾಗಲ್ವಲ್ಲ. ಸೊ ಫ್ಯಾಮ್ಲಿ ಜೊತೆಗೆ ಬರೋವಾಗ ನೀವು ಅದು ಮೂವಿ ಜೊತೆಗೆ ನೋಡಿದ್ರೆ ಅದು ಸಿಂಪಲ್ ಆಗಿರುತ್ತೆ. ಬರೀ ಆರ್ ಹಾಡು ನೋಡಿದ್ ಮಾತ್ರನೇ ನಿಮ್ಗೆ ಅದು ಎಕ್ಸ್ಟ್ರಾ ಅಂತ ಕಾಣುತ್ತೆ. ಓವರ್ ಆಲ್ ಮೂವಿನಲ್ಲಿ ನೋಡಿದ್ಮೇಲೆ ಅದು ಅಷ್ಟು ಜಸ್ಟ್ ನಮ್ಮ ಲೈಫಲ್ಲಿ ಒಂದು ಪಾರ್ಟ್. ಅದು ಲವ್ ಹೆಂಡತಿ ಮೇಲೆ ಆಗ್ಬೋದು, ಲವರ್ ಮೇಲೆ ಆಗ್ಬೋದು, ಇಲ್ಲ ಎಕ್ಸ್ ಲವರ್ ಮೇಲೆ ಅದು ಆಗಿರ್ಬೋದು. ಸೊ ಅದೆಲ್ಲ ಮೆಮೊರಿ ಜಸ್ಟ್. ಸೊ ನಮ್ಮ ಲೈಫಲ್ಲೂ ಹಂಗೆ ನಡೀತು ಅವಾಗ ಅನ್ನೋಕ್ಕೆ ಜಸ್ಟ್ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ವಿ. ಪ್ರತಿಯೊಬ್ಬ ಯೂತ್ಗೆ ಕನೆಕ್ಟ್ ಆಗುತ್ತೆ ಇದು. ಮೆಸೇಜ್ ಇದೆ, ಬಟ್ ಹೇಳಿದ್ರೆ ಮತ್ತೆ ಥ್ರಿಲ್ ಇರಲ್ಲ. ಲವ್ ಫೈಲರ್ ಆಗೋರು ಎಷ್ಟು ಜನ ಮತ್ತೆ ರಿಕವರಿ ಆಗ್ತಾ ಇದ್ದಾರೆ ಅಂತ ಒಂದು ಮೆಸೇಜ್ ಇದೆ. ಸೊ ನಿಮ್ಗೆಲ್ಲರಿಗೂ ಹೇಳ್ಕೊಳೋದೊಂದೇ, ನಮ್ಗೆ ಬಂಡವಾಳ ಬರಬೇಕಂತ ನಾನು ಮೂವಿ ಮಾಡಿಲ್ಲ. ಒಂದು ಹತ್ತು ಜನ ಹುಡುಗರಿಗೆ ಒಂದು ಲೈಫ್ ಕೊಟ್ರೆ ಸಾಕು ಅಂತ ನಾನು ಇದು ಮಾಡಿದ್ದೀನಿ.
ನನ್ನ ಲೈಫ್ ಬೆಂಗಳೂರಿಂದಾನೇ ಸ್ಟಾರ್ಟ್ ಆಗಿತ್ತು. ನೈಂಟಿ ಸಿಕ್ಸಲ್ಲಿ ಅವಿನ್ಯೂ ರೋಡಲ್ಲಿ ಒಂದು ಚಿಕ್ಕ ಕೆಲಸ ಮಾಡ್ತಾಯಿದ್ದೆ. ಸೆವೆನ್ ಹಂಡ್ರೆಡ್ ರುಪೀಸ್ ನನ್ನ ಮೊದಲ ಸ್ಯಾಲ್ರಿ. ಎರಡನೇ ತಿಂಗಳು ಬರೋಷ್ಟಿಗೆ ನಮ್ಮ ತಾಯಿ ತೀರೋಗ್ಬಿಟ್ರು. ಆವಾಗ ಒಂದೂವರೆ ಲಕ್ಷ ನಮ್ಮ ಮನೆ ಸಾಲ. ನನ್ನ ವಯಸ್ಸು ಹದಿನಾರು ವರ್ಷ. ಹದಿನಾರು ವರ್ಷದಲ್ಲಿ ಏಳ್ನೂರು ರೂಪಾಯಿ ಸ್ಯಾಲ್ರಿ ತಗೊಂಡವನು ಒಂದೂವರೆ ಲಕ್ಷ ಸಾಲ ಕಟ್ಟಬೇಕಾಯ್ತು. ಸೊ ಎಂಜಾಯ್ ಮಾಡೋ ಟೈಮಲ್ಲೆಲ್ಲ ನಾನು ದುಡ್ಡಿಂದೆ ಓಡಾಡಿದೆ. ದೇವರು ಇವತ್ತು ನನಗೆ ಒಂದೊಳ್ಳೆ ಪೊಸಿಷನಲ್ಲಿ ಇಟ್ಟಿದ್ದಾನೆ. ಸೊ ಎಷ್ಟಿದ್ರೂ ಸಾಲಲ್ಲ, ಕೋಟಿ ಕೋಟಿಗಟ್ಲಿದ್ರೇನು ಸಾಲಲ್ಲ ಲೈಫಲ್ಲಿ. ಇದು ಸಾಕು ಅಂದ್ಕೊಂಡ್ರೆ ಸೊ ಮರದ ಕೆಳಗಡೆ ಮಲಗಿದ್ರೂ ನಿದ್ರೆ ಬರುತ್ತೆ. ಯಾವನ್ ಮಲಗಿದ ತಕ್ಷಣ ನಿದ್ರೆ ಬರುತ್ತೋ ಅವನ್ನೇ ಕೋಟಿ ಕೋಟೀಶ್ವರ. ಸೊ ನಾನು ನೆಮ್ಮದಿ ಆಗಿದ್ದೀನಿ, ಅದಕ್ಕೆ ನಾಲ್ಕು ಜನರಿಗೆ ಹೆಲ್ಪ್ ಮಾಡಬೇಕಂತ ನಾನು ಮುಂದೆ ಬಂದಿದ್ದೀನಿ. ನಾನು ಮಾತು ಕೊಟ್ಟೆ. ನಾನು ಬೇಸಿಕಲಿ ಚಿರಂಜೀವಿ ಫ್ಯಾನ್, ಅಭಿಮಾನಿ, ದೊಡ್ಡ ಅಭಿಮಾನಿ. ಸೊ ಅವ್ರು ಹೇಳ್ತಾರೆ ಒಂದು ಮಾತು, ಮಾತು ಕೊಡೋಕ್ಕೆ ಮುಂಚೆ ಆ ಮಾತಿಗೆ ಯಜಮಾನ ನೀನು, ಮಾತು ಕೊಟ್ರ ಮೇಲೆ ಆ ಮಾತಿಗೆ ಬಾನಿಸ ನೀನು, ಗುಲಾಮ ನೀನು ಅಂತಾರೆ. ಮಾತು ಕೊಡೋಕ್ಕೆ ಮುಂಚೆ ನೂರು ಸಲ ಯೋಚನೆ ಮಾಡಬೇಕು. ಮಾತು ಕೊಟ್ಟ ಮೇಲೆ ಎಷ್ಟು ಕಷ್ಟ ಬಂದ್ರೂ ಅದನ್ನು ಉಳಿಸ್ಕೋಬೇಕು. ಈ ಹುಡುಗರಿಗೆ ಮಾತು ಕೊಟ್ಟಿದ್ದೀನಿ ಅಂತ ನಾನು ಎಷ್ಟು ಕಷ್ಟ ಬಂದ್ರೇನು ಅದನ್ನ ಉಳ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅವ್ರ ಲಕ್ಕು, ಅದೃಷ್ಟ, ನಿಮ್ಮೆಲ್ಲ ಆಶೀರ್ವಾದ ಕೊಟ್ಟರೆ ಆ ಮಕ್ಕಳಿಗೆ ಒಂದು ಒಳ್ಳೆ ಲೈಫ್ ಬರತ್ತಂತ ನನ್ನ ಆಸೆ.
ಏನು ಬಿಸ್ನೆಸ್ ಸರ್ ನಿಮ್ಮದು?
ನಂದು ತಿರುಪತಿ. ನಾನು ಟೂ ತೌಸಂಡ್ ನೈನಲ್ಲಿ ತಿರುಪತಿಗೆ ಶಿಫ್ಟ್ ಆಗಿದ್ದೀನಿ. Two wheeler, Bajaj two wheeler showroom ಇದೆ. ಒಂದು ರಿಯಲ್ ಎಸ್ಟೇಟನ್ನು ಮಾಡ್ತಾ ಇದ್ದೀನಿ. ಒಂದು ಎರಡು ಮೂರು ವರ್ಷದಿಂದ ರಿಯಲ್ ಎಸ್ಟೇಟು ತುಂಬ ಟ್ರಗಲ್ಸಲ್ಲಿದೆ. ಸೊ ಇನ್ನೂ ಒಳ್ಳೆ ದೊಡ್ಡ ಪ್ಲಾನೇ ಇತ್ತು. ಸೊ ಬಿಸ್ನೆಸ್ಗಳೆಲ್ಲ ತುಂಬ ಕ್ಯಾ ಪ್ರಾಬ್ಲಮ್ ಇರೋದ್ರಿಂದ ಆಗಷ್ಟು ಏನು ಮಾಡಬೇಕು ಅನ್ನೋ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ನಿಮ್ಮೆಲ್ಲ ಆಶೀರ್ವಾದ ಕೊಟ್ರಿ, ಸ್ವಲ್ಪ ಸಪೋರ್ಟ್ ಮಾಡಿ, ನಿಮ್ಮ ಮಕ್ಕಳಂತ ತಿಳ್ಕೊಳ್ರಿ. ಸ್ವಲ್ಪ ಎಲ್ಲರಿಗೂ ಕೈ ಮುಗ್ದು ಹೇಳ್ತಾ ಇದ್ದೀನಿ, ಮಕ್ಕಳ ಜ ಲೈಫ್ಗಾಗಿ ಸಪೋರ್ಟ್ ಮಾಡಿ, ದುಡ್ಡಿಗಾಗಿ ಆದರೆ ಬೇಡ, ನನಗೆ ದುಡ್ಡಂತೂ ಬೇಡ. ಸೊ ಆ ಹುಡುಗರಿಗೆ ಒಂದು ಲೈಫ್ ಕೊಡ್ರಿ, ಸ್ವಲ್ಪ ಸಪೋರ್ಟ್ ಮಾಡಿ. ಸೊ ಈಗಲೂ ನಾನು ಜೀವನ ಬೆಂಗಳೂರಿಂದಾನೇ ಸ್ಟಾರ್ಟ್ ಆಗಿದ್ದರಿಂದ ಕನ್ನಡ ಭಾಷೆ ಅಂದರೆ ತುಂಬ ನನಗೆ, ಈ ಬೆಂಗಳೂರು ನನಗೆ ಜೀವನ ಕೊಟ್ಟಿದ್ದು, ಲೈಫ್ ಕೊಟ್ಟಿದ್ದು.
ಸೊ ನಾನು ಯೂಸ್ ಮಾಡೋ ಬೈಕ್ ಮೇಲೆ ಈಗಲೂ ಕನ್ನಡದಲ್ಲೇ ಇರುತ್ತೆ. ಪಲ್ಸರ್ ಟೂ ತೌಸಂಡಲ್ಲಿ ಸಿಕ್ಸಲ್ಲಿ ತೊಗೊಂಡಿದ್ದೀನಿ. ಈಗಲೂ ನಾನು ಅದೇ ಗಾಡಿ ಓಡಿಸ್ತೀನಿ. ನನ್ನ ನಂಬರ್ ಪ್ಲೇಟನ್ನು ಕನ್ನಡದಲ್ಲೇ ಇರುತ್ತೆ. ಸುಮಾರು ಸಲ ನಾನು ತಿರುಪತಿನಲ್ಲಿ ಅದಕ್ಕೆ ಫೈನ್ ಕಟ್ಟಿದ್ದೀನಿ, ಆದ್ರೂ ನಾನು ನಂಬರ್ ಪ್ಲೇಟ್ ಮಾ ಚೇಂಜ್ ಮಾಡಿಲ್ಲ. ಅಷ್ಟೊಂದು ಅಭಿಮಾನ. ಯಾಕಂದರೆ ಲೈಫ್ ಕೊಟ್ಟಿದ್ದು ಬೆಂಗಳೂರು. ಈ ಮಣ್ಣಿಗೆ ಏನು ಕೊಟ್ರೇನು ಅದು ಋಣ ತೀರಲ್ಲ. ನಾನು ಏನು ಇವತ್ತು ನಿಮ್ಮ ಮುಂದೆ ನಿಲ್ತಿದ್ದೀನಿ, ಕುಂತಿದ್ದೀನಿ ಅಂದರೆ ಅದು ಇಲ್ಲಿಂದಾನೇ ಬಂದಿದ್ದು. ಸೊ ಲೈಫಲ್ಲಿ ಎಷ್ಟೊಂದು ಸ್ಟ್ರಗಲ್ಸ್ ಬರುತ್ತೆ, ಪ್ಲಸ್ಸು ಮೈನಸ್ಸು. ಬಟ್ ಲೈಫ್ ಎಲ್ಲಿ ಸ್ಟಾರ್ಟ್ ಆಯಿತು? ನಾವು ಇವಾಗ ತಿರುಪತಿನಲ್ಲಿ ಇರ್ಬೋದು, ಬಟ್ ಅವತ್ತಿನ ದಿನ ಇಲ್ಲಿ ಈ ಊರು ಬೆಂಗಳೂರು ಇರಲಿಲ್ಲ ಅಂದರೆ ನಾನು ಇವತ್ತು ಇಲ್ಲಿ ಇರಲಿಲ್ಲ. ನಾನು ಅಲ್ಲಿ ಊರಲ್ಲಿ ಏನೋ ಒಂದು ಆ, ಏನೋ ಜಮೀನಲ್ಲಿ ಕೆಲಸ ಮಾಡಿಕೊಂಡು ಇರ್ತಾ ಇದ್ದೆ. ಸೊ ಏನೇನೋ ಹೇಳಬೇಕು, ಬಟ್ ಟೈಮ್ ತುಂಬ ಕಡಿಮೆ ಇದೆ, ಎಲ್ಲರೂ ಮಾತಾಡಬೇಕು. ಮತ್ತೊಮ್ಮೆ ನಿಮ್ಮೆಲ್ಲರನ್ನ ಬೇಡ್ಕೊತಾ ಇದ್ದೀನಿ, ಹುಡುಗರಿಗೆ ಎಲ್ಲ ಯಂಗ್ಸ್ಟರ್ಸ್, ದಯವಿಟ್ಟು ನೀವೆಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡಿ. ಮತ್ತೆ ಮತ್ತೆ ನಿಮ್ಗೆ ಕೇಳ್ಕೊತಾ ಇದ್ದೀನಿ, ಸ್ವಲ್ಪ ಸಪೋರ್ಟ್ ಮಾಡಿಬಿಟ್ಟು ಅವ್ರಿಗೊಂದು ಒಳ್ಳೆ ಲೈಫ್ ಕೊಡ್ತೀರಂತ ನಿಮ್ಮನ್ನೆಲ್ಲರನ್ನ ಬೇಡ್ಕೊತಾ ಇದ್ದೀನಿ. ಧನ್ಯವಾದಗಳು.